ಇನ್ನು ಇಲ್ಲಿ ಹೆಂಗೆ ನಡೀತಿದೆ ಅಂತಂದರೆ, ಹನುಮಂತ ಮತ್ತು ರಜತನ ನಡುವೆ ಈಗ ನೇರ ನೇರವಾಗಿ ಹಣಾಹಣಿ ಬರ್ತದೆ. ಇನ್ನೊಂದು ಕಡೆ ಚಾಕು ಇಟ್ಕೊಂಡು ರಜತ ಎದುರಿಸೋ ಥರ ಹೋಗ್ತಿದ್ದಾನೆ. ಹನುಮಂತನಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಟ್ಟು ಒದೆಯೋಕ್ಕೆ ಹೋಗ್ಬಿಡ್ತಾನೆ. ಏಯ್ ಬಾರಲ್ಲ ಹನುಮಂತ, ಬಾರ, ಅವ್ನು ಮುಡ್ಕೊಂಡೆ ಬಾರ, ನೋಡೇ ಬಿಡೋಣ ಇಬ್ಬರು ಒಂದು ಕೈ ಅಂದಾಗ, ನೋಡೋ ನಾನು ಹಳ್ಳಿಯವನು, ಕುಂತ್ರೆ ಕುರ್ಬ ನಿಂತ್ರೆ ಕಿರ್ಬ ನಾನು ಅಂತ ಹೇಳಿ, ಮೊದಲೇ ನಾನು ಕುರಿ ಕಾಯ್ಕೊಂಡಿದ್ದವನು, ಯಾರಿಗೆ ಇದು ಮಾಡ್ತಿದ್ದೀಯಾ, ಬೇಗ ತರಕಾರಿ ಕಟ್ ಮಾಡ್ಕೊಡಲಿ, ನಂಗೆ ಹೊಟ್ಟೆ ಹಸಿತದೆ, ಊಟ ಮಾಡಬೇಕಲ್ಲಿ ಅಂತ ಹೇಳಿ ಹನುಮಂತ ಹೇಳ್ತಾನೆ. ನೀನು ಹೇಳ್ದ ತಕ್ಷಣ ನಾನೇ ಒಪ್ಕೊ ಮಾಡಬೇಕು ಅಂತ ಹೇಳಿ ರಜತ್ ಅಂದಾಗ ಕಾಲಲ್ಲಿ ಒದ್ಬಿಡ್ತೀನಿ ಅಂತ ಹೇಳಿ ಇದು ಮಾಡ್ತಾನೆ. ಇನ್ನೊಂದು ಕಡೆ ಇವತ್ತು ಸುದೀಪ್ ಅಣ್ಣ ಕೂಡ ಬರ್ತಿದ್ದಾರೆ. ಇವತ್ತು ಯಾರನ್ನ ಎಲಿಮಿನೇಷನ್ ಮಾಡ್ತಾರೆ ಅಂತ ಕೂಡ ನೋಡ್ತಿದ್ದಾರೆ. ಇನ್ನೊಂದು ಕಡೆ ಓ ರಜತನ್ನ ಎಲಿಮಿನೇಷನ್ ಮಾಡ್ತಾರೆ ಅಂತ ಕೂಡ ಸಾಕಷ್ಟು ಜನ ವೀಡಿಯೋಗಳು ಮಾಡ್ತಿದ್ದಾರೆ. ಬಟ್ ಆ ಥರ ಆಗೋದಿಲ್ಲ. ರಜತ್ ಈಗ ಬಿಗ್ ಬಾಸ್ನ ಒಳಗಡೆ ಈಗ ಬಂದಿರೋಂಥ ಕ್ಯಾಂಡಿಡೇಟ್ ಮತ್ತು ರಜತ್ ಬಂದ ನಂತರ ಸ್ವಲ್ಪ ಬಿಗ್ ಬಾಸ್ನ ಆಡಿಯನ್ಸ್ ಕೂಡ ಜಾಸ್ತಿ ಇರೋದ್ರಿಂದ ಈಗ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಮೋಕ್ಷಿತ ಮತ್ತು ತ್ರಿವಿಕ್ರಮ್ಗೆ ಮುಳುವಾಗ್ಬೋದು ಈ ವಾರ ಅಂತಲೂ ಕೂಡ ಹೇಳಲಾಗ್ತದೆ. ಈ ಕಾರಣದಿಂದಾಗಿ ಮೋಕ್ಷಿತ ಅವರು ಹೊರ ಹೋಗೋ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಕಾದು ನೋಡಬೇಕಿದೆ ಯಾರು ಹೊರಗೆ ಬರುತ್ತಾರೆ ಎಂಬುದನ್ನು ನೋಡೋಣ.